ಬಾಲಿಂಗೇಶ್ವರಿ ದೇವರಿಗಳ, ಅಕ್ಕಗಬ್ಬೇಶ್ವರಿ ದೇವರಿಗಳ, ನಮ್ಮ ಆತ್ಮವಿಶ್ವಾಸವಾದ ನಮ್ಮೊಂದು ಬತ್ತೆ ಚಿಕ್ಕಿನ ಧರ್ಮಜಾರಂದೆಗಳ ಕರೆ ತಗ್ಗ ಒಂದು ಸ್ಟೇಜ್ ಕುಲದಿಂಚಿತ್ತಿನ ಮಾತ ಬಿನ್ನೆರೆಗಳ ಕೈ ಮುಗಿಯೊಂದು ಎಂಕಲ್ನ ಗುರು ಹಿರಿಯರು ಅಕಲೆಗಳ ಒಂಜಿ ಕೈ ಮುಗಿಯೊಂದು ಮಹಿಳಾ ಮಂಡಳಿ ಅಕಲೆಗಳ ಗ್ರಾಮಸ್ಥರಿಗಳ ಮಾತ ಕೈ ಮುಗಿಯೊಂದು ರಡ್ಡು ಪಾತೆರನು ಪನೊಡು ಪನ್ಪಿನ ವಿಷಯ ಬರೊಂದುಲ್ಲೆ. ಹೆಚ್ಚು ಪಂಡ್ರೆ ತೆರಿಯಂದು ದೇಗುನ್ ಬಂದ ಯಾನ್ ಮಧು ಪಂಡ್ರೆ ಎಂಕ್ ಮಲ್ಲ ವಿಷಯ ಅಂಡಲ ಒಂಜಿ ಪನುಡೆ ಪನ್ಪಿನ ಒಂಜಿ ನಂಬಿಕೆ ಉಂಡು. ನೆಕ್ ಎಂಕ್ ಸ್ಟೇಜ್ ಕುತ್ತೊಂದು ಎಂಕ್ ಪಾತೆರ್ರೆ ಹೆಚ್ಚ ಬರಂದು. ಆಂಡ ವಿಷಯದಾದ ಬಂದಾಗ ತುಳುನಾಡದ ಪುಣ್ಯ ಭೂಮಿಡು ಇನ್ನಿತ ದಿನೊಟು ಈ ಧರ್ಮಜಾನಂದದ ದೇವಸ್ಥಾನಡು ಆಟಿಡು ಒಂಜಿ ದಿನ ಅತ್ತು, ಆಟಿಡು ಮುಪ್ಪ ದಿನ, ಒಂಜಿ ದಿನತ ಒಂಜಿ ಕೂಟವನ್ನು ಮಲ್ಪೂನು ಪಂಡ ಒರಿಯಾದು ಒರಿಯಾದು ಸಂಬಂಧ ಎಂಚ ಕೂಟ ಎಂಚ ಅಂತೂ ನಮ್ಮ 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 ಒಡನಾಟ ಎಂಚ ಇದನ್ನು ಮಾತ ಗೊತ್ತು ಮಲ್ಪರೆಗೆ ಬೋಡಾದ ಈ ಧರ್ಮಜಾನಂದ ಸಾನೋಡು ಮಲ್ಪೋರಡು ಬಂದಾಗ ನಂಗೆ ಸಂತೋಷ ನಮ್ಮ ಜಾರಂದ ಏತ್ ಮಲ್ಲ ಒಂಜಿ ಸಂತೋಷ. ನನ್ನಲ್ಲ ಬಂದ ಈ ಮೈಕ ಎದುರು ಬತ್ತಿ ಬೆಟ್ಟಕ್ಕೆ ಮಾತ್ರ ನನ್ನ ಜಾರಂದ ಈ ಪಾತೆ ಅವನು ಈ ಪಾತ್ರ ಓ ಸ್ಟೇಜ್ ಹೆಂಗೆ ಗೊತ್ತು ಐದು ಕೊಂಡು ಬಂದ್ರೆ ನಾನು ದಾದಾಂದು ಬಂದಾಗ ಜಾರಂದ ಬೇಗ ಖುಷಿಯಾಗೊಂದು ನಾನು ಪಂಡ ಪಂಡ ಪತ್ತು ಹದಿನೈದು ಜನ ಕೈಪುಕಾಯಿ ಕಂದೇರು ಅಥವಾ ವನಸ್ಪರ ಕಂದೇರು ಐಕು ಖುಷಿ ಆಗ್ತದೆ. ಈ ಜಾಗದ ನಲಿಪೊಡ್ಡ ತಿಳಿಪೊಡ್ಡ ಇದು ಮಾತ್ರ ಒಂದಿಲ್ಲ. ಕೋಲದಾನೆ ಹಾಪುಡ, ಕಂಬಿಲ್ದಾನೆ ಹಾಪುಡ, ಚೌಟಿದಾನೆ ಹಾಪುಡ, ಕರ್ಬದಾನೆ ಹಾಪುಡ, ಆ ಖುಷಿ. ಕೋಲದಾನಿ ಪಟ್ಟೆ ತುತ್ತೋಡು, ಒಂದು ಹೊಟ್ಟೆನ ಮಾಡೋಡು, ಕರ್ಸಲೆ ಕೊರೋಡು, ಈಚಿಂದ ಪಡಿಯಾರಿ ಕೊರೋಡು, ಎಣ್ಣೆ ಕೊರೋಡು, ಐದು ಒಕ್ಕ ಬಣ್ಣ ಮಾಡೋಡು, ಐದು ಒಕ್ಕ ನರ್ತನ. ಈ ಬಾಲ್ಯದಲ್ಲಿ ಒಂಜಿ ನರ್ತನದ ಸೇವೆ ಮಲ್ತ ಏತು ಒಂಜಿ ಜಾಗನ್ನ ಖುಷಿ ಆವಿ ಕುಡಾರ ಕೊಟ್ಟು ನೀವು ಚಪ್ಪಾಲೆ. ಈ ಎಲ್ಲ ಕಿರಿಯ ಬಾಲ್ಯರು ಇನಿ ಮೂರು ನರ್ತನದ ಸೇವೆ ಮಲ್ತ ಏತು ಒಂಜಿ ಖುಷಿ ಆಗೋದು. ಜಾರಂದಾಗಿ ಏತು ಖುಷಿ ಆಗೋದು ಕಂಡ್ರೆ ಸಾಧ್ಯ ಇತ್ತು. ಜಾರಂದಾಗಿ ಒಗ್ಗಟ್ಟುಲ ದೀಪಲ ಬೊಕ್ಕ ಊಲ ಆಸ್ತಿ ಬಸ್ತಿ ಬಳ್ಳಿ ಬಂಗಾರ ಜಾರಂದಾಯ ದೈವ ದೇವರಿಗೆ ಉಲ ಕೊಡ್ಸಿ ಮೂಲು ಪಟ್ಟೆ ಮುಖಂದ ಬಂದ ಎಂಕೊಂಜಿ ಅವಕಾಶ ಕೊಡ್ತಾರೆ. ಈತ ಮಾಡ ಅವನಿಗೆ ಬಂಡರೆ ಒಂಜಿ ಜಟ್ಟಿ ಯಾನೆ ಅಂಡ ಇದು ನಿಗಲ್ಲವಿತ್ತು ಬಾರಿ ನಮಗೆ ಅಂಚ ಅಂಡ ಆ ಬಾಲೆಲು ಈ ಜಾಗಗಳು ನರ್ತನ ಸೇವೆ ಮಲ್ಕೊಡು ಅಂಡ ಏನು ಮಾಡ್ತೀನಿ ಮಹಿಳಾ ಮಂಡಲ ಗ್ರಾಮದ ಕುಲ್ಲ ಅಂತೂ ಪ್ರಕಾರವಾದ ಸಂಘಟನೆ ಪೂರ ನಿಗುಲ್ ಮಲ್ತು ಅವಕಾಶ. ಆ ಪ್ರಕಾರ ಜಾರಂದಾಯ ಭಾರಿ ಖುಷಿ ಅವರು.
ಸುರೂತ ಪರ್ವ ಹೂ ನಾಗರ ಪಂಚಮಿ. ಸುರೂತ ಪರ್ವನೇ ನಾಗರ ಪಂಚಮಿ. ಚೌತಿ ಮಂತು ಜೇರು ಸುರೂಟು, ನವರಾತ್ರಿ ಮಂತು ಜೇರು, ದೀಪಾವಳಿ ಮಂತು ಜೇರು, ಊರ ಕೋಲ ಊರ ಮಂತು ಜೇರು. ಸುರೂಟು ಮಂತೆ ಹೂ ಬಂದಾಗ ನಾಗರ ಪಂಚಮಿ. ಏನು ಮಾಡ್ತೀನಿ? ನಮ್ಮನೆ ಮಾಡ್ತೀನಿ. ಎಲ್ಲ ಮಂದಿ ಆಗ್ತದೆ. ಇತವಂತ ಪ್ರಾಣಿ ಮತ್ತೆ ಮಂತ ಅಪ್ಪು ಮಾಡ್ತೀನಿ, ಮೊಬೈಲ್ ಮಾಡ್ತೀನಿ, ಕುಡಾರಿ ಮಾಡ್ತೀನಿ ಅಂತ ಆಗ್ತದೆ. ನಮ್ಮನೆ ಮಾಡ್ತೀನಿ. ಜಯ ಮಾಡ್ತೀನಿ ನೀನು ಬಂದಾಗ ನಾಗೆ ಬಂದಾಗ ಆಗಿ ನಾಗೆ ಯಾಕಂದ್ರೆ ಏನಂದ್ರೆ ಬಂದಿದೆ ನಾಗನೇ ಕುದಾರ್ ಗೆತ್ತೀರಿ, ಸರ್ಪನ ಕುದಾರ್ ಗೆತ್ತಿದ್ದೀರಿ. ನಾಗಿ ನಾಗೆ ಪುಣ್ಯತ್ತಿನ ಮಣ್ಣು ಧರ್ಮತ್ತಿನ ಜಾಗ ನಾಗನ ನಡೆ, ಸರ್ಪನ ನಡೆ ಅಂತ ಆಗಲ ಬಂದಿದೆ ನಾಗನ ನಡೆ. ಅಂಚ ಪಂಚವರ್ಣದ ಮಣ್ಣು, ಕುಂಚದ ಮಣ್ಣು. ಅಂಚ ದಾದ ಬಂದಾಗ ನಾಗೆ ನಾಗೆ ಬಂದಾಗ ಆದಿಶೇಷಿ. ನಮ್ಮ ಆಯನ ಮಂಡೆ ಇಟ್ಟೆ ಮಲ್ಪು, ಆಯನ ಮಣ್ಣು ತುಮ್ಮನಿ, ಆಯೆ ನಮ್ಮನ್ನು ತುಮ್ಮನಿ. ಐಕು ಬೋಡಾದ ಸುರೂತ ಪರ್ವ ದಾದ ಮಂತೆ ಬಂದಾಗ ಕೆಲವು ಜನ ಬರೋನಿದ್ದೇನೆ ಅತು ಮಾರ ನಿಗಲೆ ಮಣ್ಣ ಸಮಾಜ ದಾದ ಆ ಪೊಕ್ಕಡೆ ಮಾರ ಆಟ ಕಲ್ಲು ತೆಗೆದಿನ ಕಲ್ಲು ಅಂತ ದೀಕೆ ಬನೋಟು ಪಟ್ಟಣ ಕಾಸು ಮಾಡ್ತಾರೆ. ಐಕ್ ನಿಗಲು ಪೋದು ಬೇರ್ ಮೈತಾರೆ, ಬೊಂಡ ಮೈತಾರೆ, ಐಬಕ್ಕ ಕೈ ಬೈತಾರೆ, ಪರಂದು ಪೂರ ಭುಜಂಗಿರ ಐಕ್ ಮಾಡ್ತಾರೆ, ಪಂಚಾಮೃತ ಮಾಡ್ತಾರೆ. ನಿಗಲೆ ಮಣ್ಣ ಸಮಾಜ ದೇವರು ಹೋಗ್ತಾ ಬರ್ಕೊಂಡು ಯಾರು ಬಂಡೆ ಅಲ್ಲಿ ಸತ್ತು ಮಾಡ ಎಂಚಿನ ಬಂದಾಗ ಆದಿಶೇಷಿ ದೇವಿ ಬಂದಾಗ ಆಯನ ಪ್ರತಿರೂಪ, ಆಯನ ಪ್ರತಿರೂಪನು ದೀಪಿ ಸರ್ಪಗತ್ತು ಸರ್ಪ ಸಂಸ್ಕಾರ ಆಯ ಬೊಜ್ಜಾಪುಡು, ಆಯ ಚುಚ್ಚುವೆ, ಆಯ ನಮ್ಮನ್ನು ಕೆರ್ಪೆ ಸರ್ಪೆ ಸರ್ಪೆ ಏನು ಬಂದಾಗ ಸರ್ಪ ಉಂಟು ಸರ್ಪೆ ಇದು ಇಂಗ್ಲೀಷ್ ಬಂತೀಯ ಪೂರೇ ಕ್ಲಾಸ್ಮೇಟ್. ಅಂಚ ಆದಿಶೇಷ ಆಯಾಗ ಆಯಾನ ನಮ ಸುರೂಟಾದ ತಂಪು ಮಲ್ತುಂಡ ಆಯನ ಸುರೂಟು ನಮ್ಮ ತಂಪು ಮಲ್ಪುನು ಎಂಚ ತೇರುಡು ಪರಂದಡು ಬೊಂಡೋಡು ನೈಟ್ ನೈ ಪೂರ ಪಾಡ್ದು ಪಂಚಾಮೃತ ಪೂರ ಅಭಿಷೇಕ ಮಲ್ಪುಂಡ ತಂಪಾಪೆ. ತುಲೆ ಒಂಜಿ ದುಮುದಕುಲು ಪರೊಂದಿತ್ತೆ ಗೊತ್ತುಂಡೆ ನಾಗರ ಪಂಚಮಿ ಖಂಡಿತ ನಾಲ್ಕು ನಾಲ್ಕು ವರ್ಷ ಆಯ್ತು ದೇದಿ ಅವು ಪೂರ ಭೂಮಿಗೆ ಬರಡೋದು ನಮ್ಮ ಏನ ಮಲ್ತಾವು ಅವು ಭೂಮಿಗೆ ಪೂ ಪಡೀ ಕಡಲ ಬರಡೋದು, ಕಡೆ ಕಡಲ ಕಡಲ್ ಪೋಪುಡು, ಕಡಲ ವಿಕೋಪ ಆಪುಜಿ, ಕಡಲ ಸಮಾಧಾನ ಆಪುಡು ಪನ್ಪಿನೆಕ್ ದುಂಬುದಕುಲು ಮಲ್ತೊಂದು ಬೈಪಿನ ಚಿತ್ತನ ಒಂಜಿ ಕ್ರಮ. ಅಂಚಿ ಇತ್ತಿನ ಕ್ರಮನು ನಮ್ಮ ಮಾತ ಇತ್ತ ಆಚರಣೆ ಮಲ್ದ. ಅಂಚ ಇನಿ ಆಟಿಡ್ ಒಂಜಿ ದಿನ, ಆಟಿಡ್ ಒಂಜಿ ದಿನ, ಆಟಿಡ್ ಮುಪ್ಪ ದಿನ ಆಟಿದ ಕೂಟ. ಅವು ಬಂದಾಗ ಅವರು ದೀಪಿನ ಸೊತ್ತುಲು ನಮ್ಮ ಮಾತ ತೂತ ಜೋಕುಲು ಬರ ಗೊತ್ತುಜ್ಜಿ. ಅಂಚ ಅವೇನು ನಮ್ಮ ತಿರುಪತಿಗೆ ಬೋಡಾದು ಕೆರಿಯರಿಗೆ ಬೋಡಾದು ಮಾತ ನಮ್ಮ ಮಲ್ತೊಂದು ಚಿತ್ತಿನ ಒಂಜಿ ಕ್ರಮ. ಮುಪ್ಪ ದಿನ ಅಂದೇನ ಬಂದಾಗ ಸುರೂತ ಪತ್ತು ದಿನ ಉಂಟು ಕಾಡ್ದ ಕೇನದ ಕಂಡೆ ಕಾಡ್ದ ಕೇನದ ಗಂಟೆ ಪೂರ ಕೈಗೆ ಮಲ್ಪುದು ಬೇಗ ಮಲ್ಪ ನಾವು ಪತ್ತು ಮಿನಿಟ್ ಬೇಗ ಮಲ್ಪು ನಾವೇನು ಕೇನದ ಕಂಡೆ ಅವು ಕಂಡೆ ಮೂರು ಕಂಡೆ ಪೂರ ಕಂಡೆನೆ ಪೂರ ಹೆಚ್ಚು ನುಂಗುದಾಕುದು ಬಂದು ಮೇಯ್ತ ನಂಜಿ ಪೋರೆ, ಮೇಯ್ತ ನಂಜಿ ಪೋರೆ ಐಕ್ ಬೋಡಾದು ಅವೇನು ಪೂರ ಕಂಡು ನಮ್ಮ ಕೈ ಮಾಡ್ತೀವಿ ನಾವು. ಐದು ಬಕ್ಕ ಪತ್ತು ದಿನ ಬಡವಾರೆ.